ಹಲೋ ಹಾಯ್ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಗುದ್ಲಿ ಪೂಜೆ ಮಾಡಿಸಿ 5 ದಿನಕ್ಕೆ ಗುರುವಾರ ದಿನ ನನ್ನ ರಾಘವೇಂದ್ರ ಸ್ವಾಮಿ ಭಕ್ತೆ ಆವತ್ತ ಕೆಲಸ ಸ್ಟಾರ್ಟ್ ಮಾಡಬೇಕು ಅಂತ ಗುರುವಾರ ದಿನ ಸ್ಟಾರ್ಟ್ ಮಾಡಿದ್ವಿ. ಗುರುವಾರ JCB ಬಂದು ಫೌಂಡೇಶನ್ಗೆ ಆಯ ತೆಗ್ಸ್ಬಿಟ್ಟೋಯ್ತು. ಅದು ನಾವು ಮೂರೇ ಪೋರ್ಷನ್ ಅವರು ಗುಂಡಿ ತೆಗ್ಸಿದ್ದು. ಅದಾದಮೇಲೆ ನಾವು ಒಳಗಡೆ ಒಳಾಯ ಮಾಡ್ಕೊಳ್ತೀವಿ ಅಂತ ಹೇಳ್ಬಿಟ್ಟು ಅವ್ರು ಒಳಗಡೆ ಫೌಂಡೇಶನ್ ಮಾಡ್ಕೊಳ್ತೀವಿ ಅಂತ 3 ಪೋರ್ಷನ್ ಮಾಡಿಸಿದ್ರು. ಅದಕ್ಕೆ ಜಲ್ಲಿ ಮತ್ತು ಡಸ್ಟ್ ತಂದಿರಲಿಲ್ಲ ಫಸ್ಟು. ನಾವು ಜಲ್ಲಿ, ಬೋರ್ಡರ್ಸು, ಸೈಜು ತರಿಸಿದ್ವಿ, ಮರಳು ತರಿಸಿಟ್ಟಿದ್ವಿ. ಅದರಿಂದ ನಮಗೆ ರಿಸ್ಕ್ ಆಗಲಿಲ್ಲ. ಅದಾದಮೇಲೆ ಸೈಜು ಸಾಲ್ಟೇಜ್ ಆಯಿತು, ಸೈಜು ತರಿಸಿದ್ವಿ. ಅದಾದರೆ ಸಿಮೆಂಟು, ಡಸ್ಟು ನಾವು ಮನೆ ಕಟ್ಟೋ ಟೈಮಲ್ಲೇ ತಗೊಂಡ್ವಿ. ಆಮೇಲೆ ಬೋರ್ಡರ್ಸ್ ಎಲ್ಲ ಸ್ವಲ್ಪ ಯಾರೋ ಒಂದು ಗಾಡಿ ಫುಲ್ ಎತ್ಕೊ ಹೋಗಿದ್ರು ನಾವು ಇಲ್ಲದೇ ಇದ್ದಾಗ, ಅದರಿಂದ ಮತ್ತೆ ತರಿಸಿದ್ವಿ. ಅದಾದಮೇಲೆ ಸೈಜು ಸಾಲ್ಟೇಜ್ ಆಯಿತು. ಸೈಜು 4 ಲೋಡೇನೋ ತರಿಸಿದ್ವಿ ನಾವು. ಅದಾದಮೇಲೆ ಎಲ್ಲ ತರಿಸಿ ಫೌಂಡೇಶನ್ ಆದಮೇಲೆ ಅದು ಮತ್ತೆ ಕಬ್ಬಣ ಹಾಕ್ಬಿಟ್ಟು ಮತ್ತೆ ಗಾರೆ ಹಾಕಿ ಕಂಪ್ಲೀಟ್ ಮಾಡ್ತಾರೆ ಫೌಂಡೇಶನ್ನ. ಫೌಂಡೇಶನ್ ಆದಮೇಲೆ ಇದು ಕ್ಯೂರಿಂಗ್ ಆಗಬೇಕು ಫೌಂಡೇಶನ್ ಅಂತ ಸ್ವಲ್ಪ ದಿನ ಗ್ಯಾಪ್ ಕೊಡ್ತಾರೆ. ನಾವು ಒಂದು ತಿಂಗಳು, ಒಂದೂವರೆ ತಿಂಗಳು ಗ್ಯಾಪ್ ಕೊಟ್ಟಿದ್ವಿ. ಆಗ ನಾವು ಫೌಂಡೇಶನ್ ಆದಮೇಲೆ ಒಂದೊಂದು ಗಂಟೆಗೆ ಒಂದೊಂದು ಟೈಮ್ ನೀರು ಹಾಕಬೇಕಿತ್ತು ಅಂತ ಹೇಳಿದ್ರು. ಅದು ಕ್ಯೂರಿಂಗ್ ಚೆನ್ನಾಗಿ ಆಗಬೇಕು ಅಂತ. ಅದಕ್ಕೆ ನಾವು ಏನು ಮಾಡಿದ್ರಿ, ಗೋಣಿ ಚೀಲ ಬರುತ್ತಲ್ಲ, ಆ ಚೀಲನ ಅದು ಸುತ್ತ ಫೌಂಡೇಶನ್ ಮೇಲೆ ಹಾಕಿದ್ವಿ. ಯಾಕಂದರೆ ಅದು ಚೀಲ ಯಾವಾಗಲೂ ಹಸಿ ಇರುತ್ತೆ, ನೆಂದಿರುತ್ತೆ, ಅದರಿಂದ ಆ ನೀರು ಅದಕ್ಕೆ ಇಳಿತಿರುತ್ತೆ ಅಂತ ಹೇಳ್ಬಿಟ್ಟು ನಾವು ಒಂದೊಂದು ಅವರ್ಗು ನೀರು ಹಾಕ್ತಿದ್ವಿ. ನೀರಿಗೆ ಸ್ವಲ್ಪ ಸಾಲ್ಟೇಜ್ ಆಗಿತ್ತು. ನಾವು ಬೋರೇನು ಕೊರೆಸಿರ್ಲಿಲ್ಲ, ಗುಂಡಿ ಮಾಡ್ಕೊಂಡಿದ್ವಿ. ನಲ್ಲಿ ನೀರು ಬರ್ತಿತ್ತಲ್ಲ ಅದರಲ್ಲಿ ತುಂಬ್ಕೋತಿದ್ವಿ. ಅಲ್ಲಿ ಕಾಣಿಸ್ತಿದೆ ನೋಡಿ, ಆ ಗುಂಡಿ ಮಾಡಿಸ್ಬಿಟ್ಟು ನಾವು ಟಾರ್ಪಲ್ ಹಾಕಿದ್ವಿ. ಅದಾದಮೇಲೆ ನಾವು ಇಟ್ಟಿಗೆ ತರಿಸಿದ್ವಿ. ಇಟ್ಟಿಗೆ ಯಾವ ಥರ ಮಾಡಬೇಕಂತಂದರೆ, ಇಟ್ಟಿಗೆನ ನಾವು ತರಕ್ಕೆ ಹೋಗ್ತೀವಲ್ಲ, ಆವಾಗ ಇಟ್ಟಿಗೆನ ಒಂದು ಸ್ವಲ್ಪ ನೀರು ಇಸ್ಕೊಟ್ಟು, ಇಲ್ಲ ಒಂದು ಬಕೆಟಲ್ಲಿ ನೀರು ಹಾಕಿ ತಗೊಬಿಟ್ಟು ಆ ಬಕೆಟೊಳಗೆ ಇಟ್ಟಿಗೆ ಹಾಕಿದ್ರೆ ಕಲ್ಸೋಗಿದ್ರೆ ಇಟ್ಟಿಗೆ ಚೆನ್ನಾಗಿಲ್ಲ. ಅದು ಕಲಿಸ್ದಲೇ ಗಟ್ಟಿಯಾಗಿದ್ದರೆ ಅದು ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಆ ಥರ ಇಟ್ಟಿಗೆನ ಸೆಲೆಕ್ಟ್ ಮಾಡ್ಕೋಬೇಕು. ನಮ್ಮ ಯಜಮಾನ್ರು ಸೆಲೆಕ್ಟ್ ಮಾಡಿ ತಗೊಬಂದರು. ನಾವೊಂದು 6,000 ಇಟ್ಟಿಗೆ ಫಸ್ಟ್ ತರಿಸಿದ್ವಿ. ಗಾರೆಯವರು ಇಟ್ಟಿಗೆ ಒಂದು 6ರಿಂದ ಒಂದು 8,000 ಇಟ್ಟಿಗೆ ಬೇಕು ಅಂತ ಹೇಳಿದರು. ಬಟ್ ನಾವು ಫಸ್ಟ್ ಸ್ಟಾರ್ಟಿಂಗ್ 6,000 ತರಿಸಿದ್ವಿ ಇಟ್ಟಿಗೆನ. ನಮಗೆ 7.75 ರೂಪಾಯಿ ಬಿದ್ದಿತ್ತು. ಬಟ್ ಇವಾಗ ಜಾಸ್ತಿ ಆಗಿದೆ. ನಾವು ತಗೊಂಡಾಗ 7.75 ಆಗಿತ್ತು. ಅದರಿಂದ ತರಿಸಿದ್ವಿ. MTB ನಾವು ತರಿಸಿದ ಇಟ್ಟಿಗೆ ಬಂದು MTB ತುಂಬ ಚೆನ್ನಾಗಿದೆ. ಮಾಲೂರು ಇಟ್ಟಿಗೆ ಅಂತಾರೆ ಇದನ್ನು. ಚೆನ್ನಾಗಿತ್ತು ಇಟ್ಟಿಗೆ, ತರಿಸಿದ್ವಿ. ಆ ಥರ ಚೆಕ್ ಮಾಡಿ ತರಿಸಿ, ನಮಗೆ ಗೊತ್ತಿಲ್ಲ, ಫಸ್ಟ್ ಟೈಮ್ ಹೋಗ್ತಿದ್ದೀವಿ ಅಂದಾಗ ಈ ಥರ ಮಾಡಿ ತರಿಸ್ಬಿಟ್ಟು ನಾವು ತಂದು ಅವರು ಜೋಡ್ಸಿದ್ಮೇಲೆ ನಾವು ಆ ಇಟ್ಟಿಗೆಗೆ ನೀರು ಹಾಕಬೇಕು. ಯಾಕಂದರೆ ಬಿಸಿಲಿರೋದ್ರಿಂದ ಇಟ್ಟಿಗೆ ತುಂಬ ಒಣಗಿರಬಾರ್ದು. ಸ್ವಲ್ಪ ನೀರು ಹಾಕಿದರೆ ಅದು ನೆಂದರೆ ನೀರು ತಗೊಂಡಿರುತ್ತೆ, ಅವರಿಗೆ ಗೋಡೆ ಕಟ್ಟೋಕ್ಕೆಲ್ಲ ಈಸಿ ಆಗುತ್ತೆ. ನಮಗೂ ಅದೇ ಥರ ಹೇಳಿದರು ಗಾರೆಯವರು. ಅದೇ ನಾವು ಇಟ್ಟಿಗೆಗೆಲ್ಲ ನೀರು ಹಾಯಿಸ್ತಿದ್ವಿ. ಮತ್ತು ಅದು ಇಟ್ಟಿಗೆನ ನಾವು ನೋಡಿ ಚೆಕ್ ಮಾಡಿ ತರಬೇಕು. ಯಾವತ್ತು ಚೆನ್ನಾಗಿದೆ ಅಂತ ಅವ್ರು ಹೇಳ್ತಾರೆ ಅಂತ ತರಬಾರ್ದು.
ಮತ್ತು ನಮ್ಮ ಇಟ್ಕೆ ಇಳಿಸಿದಾಗ ಸಿಮೆಂಟ್ ಗಾಡಿ ಬಂದಿತ್ತು. ಆ ಸಿಮೆಂಟ್ ಗಾಡಿಯವ್ರು ನಾವು ಹೇಳಿದ್ವಿ ಹೊಲ್ದೊಳಗೆ ಹೋಗಬೇಡಿ ಅಂತ ಹೇಳ್ಬಿಟ್ಟು. ಅದು ಸ್ವಲ್ಪ ಮಣ್ಣು ಮರಳು ಥರ ಇತ್ತು, ಗಾಡಿ ಒಳಗೆ ಹೋಗ್ಬಿಡ್ತು, ಊತಾಕೊಬಿಟ್ಟು ಅದು ಹಿಂದೆ ಬರ್ತಿರ್ಲಿಲ್ಲ, ರಿವರ್ಸ್ ತಗೊಳ್ತಿದ್ದಾರೆ. ಆವಾಗ ನಾನು ಈ ವಿಡಿಯೋ ಮಾಡಿದ್ದೆ ಇಟ್ಕೆದ, ರಿವರ್ಸ್ ಬರ್ತಿದೆ ನೋಡಿ. ಅದು ಎಷ್ಟು ಟ್ರೈ ಮಾಡಿದ್ರು, 1 ಅವರೆಲ್ಲ ಟ್ರೈ ಮಾಡಿದ್ರು ಗಾಡಿ ಬಂದಿರಲಿಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.